ಎಲ್ಲರಿಗೂ ಕೂಡ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಾರ್ಚ್ ಎಂಟನೇ ತಾರೀಕು ಮಹಿಳಾ ಚ- ದಿನಾಚರಣೆ ಅಂತ ಹೇಳಿ ಏನು ಇಡೀ ವಿಶ್ವನೇ ಆಚರಣೆ ಮಾಡ್ತಾರೆ. ಆದರೆ ಅದು ಬರೀ ಮಾರ್ಚ್ ಎಂಟಕ್ಕೆ ಮಾತ್ರ ಸೀಮಿತ ಅಲ್ಲ. ನಾವು ಪ್ರತಿ ದಿವಸ ಕೂಡ ಮಹಿಳೆಯರು ಇಲ್ದಂಗೆ ನಮ್ಮ ಜೀವನ ನಡೆಸ್ಕೊಳ್ಳೋದು ನಡೆಯುತ್ತೆ ಅನ್ನೋದನ್ನ ಊಹಿಸ್ಕೊಳ್ಳೋದು ಕೂಡ ಕಷ್ಟ. ಪ್ರತಿ ಮನೆಯಲ್ಲೂ ಕೂಡ ಗೊತ್ತಿರ್ತದೆ ಅದು. ಸೊ ಹಾಗಾಗಿ ಪ್ರತಿ ದಿವಸ ಕೂಡ ಮಹಿಳಾ ದಿನಾಚರಣೆ ಮಾಡೋದು ತಪ್ಪೇನಲ್ಲ. ಅದನ್ನು ದಯಮಾಡಿ ಒಂದೇ ದಿನಕ್ಕೆ ಸೀಮಿತ ಮಾಡಬೇಡಿ. ಬರೀ ಮಹಿಳಾ ದಿನಾಚರಣೆನ ಒಂದು ದಿವಸ, ಒಂದು ವರ್ಷದಲ್ಲಿ ಒಂದು ದಿವಸ ಮಾತ್ರ ಮಾಡ್ಕೊಂಡು ಮಿಕ್ಕಿದ ದಿವಸಗಳಲ್ಲಿ ನಾವು ಅವ್ರನ್ನ ನೆನ್ಸ್ಕೊಳ್ದಿರ ಅಥವಾ ಅವ್ರಿಗೆ ಏನು ಗೌರವ ಸಲ್ಲಿಸ್ತೀರ, ಸಲ್ಲಬೇಕಾಗಿರೋ ಗೌರವ ಸಲ್ಲಿಸ್ತೀರಾ, ಹಾಗೆ ಇದ್ರೆ ಅದಕ್ಕೆ ಒಂದು ಅರ್ಥ ಇರೋದಿಲ್ಲ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಇದ್ರ ಏನು ಹೇಳ್ತಾರೆ, ಎಲ್ಲರಿಗೂ ಇದ್ರ ಅರಿವು ಇರ್- ಇದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇನ್ನೂ ತುಂಬ ಜನ ಮಾತಾಡೋರಿದ್ದಾರೆ. ನನಗೆ ಅತಿ ತುರ್ತಾಗಿ ಎಸ್ ಎಲ್ ಸಿ ಎಕ್ಸಾಮ್ಸ್ ಒಂದು ಸ್ವಲ್ಪ ನೋಡ್ಕೊಂಬರಕ್ಕೆ ಹೋಗ್ಬೇಕಾಗಿರೋದ್ರಿಂದ ಈಗ ಮಾತಾಡೋಕ್ಕೆ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಎರಡು ಮಾತುಗಳನ್ನ ಅವಕಾಶ ಕೊಟ್ಟ ಇಲ್ಲಿ ಎಲ್ಲರಿಗೂ ಕೂಡ ವಂದನೆಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you.
ಮಹಿಳೆಯರಿಗೆ ಮಾರ್ಚ್ ತಿಂಗಳು ಅಂದ ತಕ್ಷಣ ಒಂದು ಮಹಿಳೆಯರಿಗೆ ಆದಂಥ ಒಂದು ಮೀಸಲು ದಿನ ಅಂತ ಹೇಳಿದ್ರೆ ಮಾರ್ಚ್ ಎಂಟು. ಆ ಮಾರ್ಚ್ ಎಂಟು ಆ ಪೂರ್ತಿ ಆ ಮಾಸದಲ್ಲಿ ಎಲ್ಲ ಮಹಿಳೆಯರು ಕೂಡ ಮಹಿಳಾ ದಿನಾಚರಣೆಯನ್ನ ಇಡೀ ರಾಜ್ಯಾದ್ಯಂತ, ಇಡೀ ವಿಶ್ವಾದ್ಯಂತ ಆಚರಿಸುವಂತ ಒಂದು ಮಾರ್ಚ್ ತಿಂಗಳಾಗಿರ್ತದೆ. ಏನಪ್ಪ ಅಂದ್ರೆ, ಹೆಣ್ಣು ಸಮಾಜದ ಕಣ್ಣು, ಎಲ್ಲ ಸವಾಲುಗಳನ್ನ ಎದುರಿಸ್ಕೊಂಡು ಬರೋಂಥದ್ದು ಒಂದು ಹೆಣ್ಣು ಅಂತೇಳಿ ಅದು ಒಂದು ಹೋರಾಟದ ಹೋರಾಟದಲ್ಲಾಗಲಿ, ರಾಜಕೀಯದಲ್ಲಾಗಲಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರಂಗದಲ್ಲೂ ಕೂಡ ಒಂದು ಎಲ್ಲ ಸವಾಲುಗಳನ್ನ ಎದುರಿಸೋದಂತ ಹೇಳಿದ್ರೆ ಒಬ್ಬ ಮಹಿಳೆ. ಉದಾಹರಣೆಗೆ ಒಂದು ರಾಜಕೀಯ ವಿಚಾರಕ್ಕೆ ತಗೊಂಡಾಗ ರಾಜಕೀಯದಲ್ಲಿ ಅವಳಿಗೆ ಎಷ್ಟೇ ಪ್ರವ ಪ್ರತಿಭಾವಂತರಾಗಿದ್ರು ಕೂಡ, ಎಷ್ಟೇ ಓದಿದ್ರು ಕೂಡ ಆ ಮಹಿಳೆ ತನ್ನ ಶಕ್ತಿ ಮೀರಿ ರಾಜಕೀಯವನ್ನ ರಾಜಕೀಯವಾಗಿ ನಾನು ಕೂಡ ಮುಖ್ಯವಾಹಿನಿಗೆ ಬರಬೇಕು ಅಂತೇಳಿ ರಾಜಕೀಯ ರಂಗದಲ್ಲಿ ತನ್ನ ಮುಂಚೂಣಿಯಲ್ಲಿ ಇದ್ದು ಆ ಆಡಳಿತವನ್ನು ಸಂಸಾರದ ಎಷ್ಟೇ ಅವಳಿಗೆ ಭಾರ ಇದ್ರೂ ಕೂಡ ಅದನ್ನ ಶಕ್ತಿ ಮೀರಿ ಈಜುವವಳು ಅಂತ ಹೇಳಿದ್ರೆ ಅದು ಮಹಿಳೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಂಧುಗಳೇ, ನಾವಿವತ್ತು ಮಹಿಳೆಯನ್ನ ದೇವತೆಗಳಿಗೆ ನಾವು ಹೋಲಿಕೆ ಮಾಡ್ತೀವಿ, ನದಿಗಳಿಗೆ ಹೋಲಿಕೆ ಮಾಡ್ತೀವಿ, ಇವತ್ತು ಒಬ್ಬ ಮಹಿಳೆ ಸಂಸಾರ ನಡೆಸ್ಬೇಕಂತ ಹೇಳಿದ್ರೆ ಒಂದು ಸಂಸಾರದ ಒಂದು ಕಣ್ಣು ಅಂತ ಹೇಳ್ತೀವಿ ಅಂತ ಹೇಳಿದ್ರೆ ಮಹಿಳೆ. ಆ ಮಹಿಳೆ ಇದರಲ್ಲಿ ಹೆಣ್ಣು ಗಂಡು ಕೂಡ ಒಂದು ಸಂಸಾರದ ಕಣ್ಣು ಅಂತ ಭಾವಿಸ್ತೀವಿ. ಆದ್ರೆ ಹೆಚ್ಚಾಗಿ ಜವಾಬ್ದಾರಿ ಒಂದು ತನ್ನ ಸಂಸಾರವನ್ನು ನಿಭಾಯಿಸ್ಕೊಂಡು ಪ್ರತಿಯೊಂದು ಹಂತದಲ್ಲೂ ಕೂಡ ಬರ್ಬೇಕಂತ ಹೇಳಿದ್ರೆ ಹೆಣ್ಣು ಅಂತ ಹೇಳ್ಬಿಟ್ಟು ಅದ್ರಲ್ಲಿ ಮುಖ್ಯವಾಗಿ ನಾವು ತೋರಿಸುವಂಥದ್ದು. ಹೆಣ್ಣು ಪ್ರತಿಯೊಂದು ಹಂತದಲ್ಲೂ ಕೂಡ ಈಗಿನ ಅಂದಿಗೂ ಇಂದಿಗೂ ನಾವು ಹೋಲಿಕೆ ಮಾಡೋದಾದ್ರೆ ಪ್ರತಿಯೊಂದು ಹಂತದಲ್ಲೂ ಕೂಡ ಮುಂಚೂಣಿಯಲ್ಲಿ ಈ ಕಾಲಘಟ್ಟಕ್ಕೆ ಬಂದಿದ್ದಾಳೆ. ಈಗ ಆಧುನಿಕ ಯುಗದಲ್ಲಿ ಒಂದು ಡ್ರೈವರ್ ಆಗ್ತಾಳೆ, ಒಂದು ಕಂಡಕ್ಟರ್ ಆಗ್ತಾಳೆ, ಪೊಲೀಸ್ ಇಲಾಖೆಯಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಹೆಣ್ಣು ಮುಂಚೂಣಿಯಲ್ಲಿ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಈ ಪುರುಷ ಪ್ರಧಾನ ವ್ಯವಸ್ಥೆ ಆಗಿರ್ಬೋದು, ಈ ಸಮಾಜದಲ್ಲಿ ಎಲ್ಲ ವ್ಯವಸ್ಥೆಗಳಲ್ಲಿ ಕೆಲವೊಂದು ವ್ಯವಸ್ಥೆಗಳಲ್ಲಿ ಮಹಿಳೆಯನ್ನ ಸ್ವಲ್ಪ ಈಗ ರಾಜಕೀಯವಾಗಿ ಮೂವತ್ತ್ಮೂರು ಪರ್ಸೆಂಟ್ ಅಂತ ಹೇಳ್ತಾರೆ. ಆದರೆ ಮೂವತ್ತ್ಮೂರು ಪರ್ಸೆಂಟಲ್ಲಿ ಮಹಿಳೆಯರಿಗೆ ಎಲ್ಲೂ ಕೂಡ ಸ್ಥಾನಮಾನ ಹೇಳಿದ್ದಾರೆ. ಅದು ಎಲ್ಲದಕ್ಕೂ ಕೂಡ ಒಂದು ಸೀಮಿತ ಆಗಿದೆ. ಆದರೆ ಮಹಿಳೆಯರಿಗೆ ಅಲ್ಲಿ ಸ್ಥಾನಮಾನ ಸಿಗೋದು ಎಲ್ಲೋ ಒಂದು ಕಡೆ ಹಿಂಜರಿಕೆ ಆಗಿದೆ. ಪುರ ಮೂವತ್ತ್ಮೂರು ಪರ್ಸೆಂಟ್ ಕರೆಕ್ಟಾಗಿ ಮಹಿಳೆಯರಿಗೆ ಕೊಟ್ಟ ಕೊಟ್ಟಿದ್ದೆ ಆದರೆ ಅದು ಮಹಿಳೆಯರು ಇನ್ನ ಮುಖ್ಯವಾಹಿನಿಗೆ ಬರ್ಬೋದು. ಮಹಿಳೆಯರೇ ಸ್ವತಂತ್ರವಾಗಿ ಒಂದು ಸಮಾನತೆಯಿಂದ ಒಂದು ಸಮಾನನ ಸಮಾನತೆಯನ್ನು ಎತ್ತಿಹಿಡಿಯುವಂಥ ಕೆಲಸ ಮಹಿಳೆಯರು ಮಾಡ್ಬೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ದಿನಾಚರಣೆ ಶುಭಾಶಯಗಳು. ಯಾಕೆಂದರೆ ನಮಗೆ ಹೆಮ್ಮೆ ಅನಿಸುತ್ತೆ, ಮಹಿಳೆಯರ ದಿನಾಚರಣೆ ಅಂದರೆ ಹೆಮ್ಮೆ ಅನಿಸುತ್ತೆ. ಆದರೆ ಹೆಣ್ಮ ಗಂಡು ಮಕ್ಕಳು ಯಾವುದೇ ಒಂದು ಉನ್ನತ ಸ್ಥಾನದಲ್ಲಿದ್ದರೂ ಅವ್ರ ದಿನಾಚರಣೆನ ಆಚರಣೆ ಮಾಡಲ್ಲ. ಹಾಗಾಗಿ ನಮ್ಮ ಮಹಿಳೆ ದಿನಾಚರಣೆ ಆಚರಣೆ ಮಾಡ್ತೀವಿ. ಹಾಗಾಗಿ ಹೆಚ್ಚು ಇನ್ನೂ ಹೆಚ್ಚಿನ ಮಹಿಳೆಯರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ಬೇಕಾಗಿತ್ತು. ಆದರೂ ಏನೋ ಕಾರಣಾಂತರಗಳಿಂದ ಕಡಿಮೆ ಆಗಿದ್ದಾರೆ. ಆಮೇಲೆ ನಮ್ಮ ಹೆಣ್ಮಕ್ಳು ಎಲ್ಲ ಇಲಾಖೆಯಲ್ಲೂ ಕೂಡ ಕೆಲಸ ಮಾಡ್ತಿದ್ದಾರೆ. ಇಲಾಖೆ ಅನ್ನೋದಕ್ಕಿಂತ ನಮ್ಮ ಇಡೀ ರಾ ದೇಶನ ಆಳ್ತಾ ಇದ್ದಾರೆ. ನಮ್ಮ ರಾಷ್ಟ್ರಪತಿಯಾದಂಥ ದ್ರೌಪದಿ ಮುರ್ಮು ಅವರು ನಿಮಗೆಲ್ಲರಿಗೂ ಗೊತ್ತೇ ಇದೆ ಅಂದ್ಕೋತೀನಿ. ಹೀಗೆ ನಮ್ಮ ಮಹಿಳೆಯರು ಎಲ್ಲ ಇಲಾಖೆಯಿಂದ ಹಿಡಿದು ರಾಜಕ ರಾಜಕೀಯವಾಗಿರಲಿ, ಹಾಸ್ಪಿಟ್ಲುಗಳಲ್ಲಿ, ಪೊಲೀಸ್ ಸ್ಟೇಷನಲ್ಲಿ, ಇನ್ನೂ ಹೆಚ್ಚಿನ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ಮಹಿಳೆಯ ದಿನಾಚರಣೆ ಆಚರಿಸ್ಕೊಳ್ಳೋಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. ಆಮೇಲೆ ನಮ್ಮ ಕಾನೂನಿನ ಬಗ್ಗೆ ಒಂದೆರಡು ಮಾತಾಡೋಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದರೆ ಹೆಣ್ಮಕ್ಳು ಹಳ್ಳಿ ಕಡೆಯಿಂದ ಎಲ್ಲ ಬಂದಿದ್ದೀರಲ್ವ, ಹಾಗಾಗಿ ಮೊದಲನೇದಾಗಿ ಕೆಲವು ಬುಡಕಟ್ಟು ಜನಾಂಗಗಳು ಇದ್ದಾವೆ, ಇರುಳಿಗರು ಕಾಲೋನಿ ಆ ಕಡೆ ಎಲ್ಲ ಸ್ವಲ್ಪ ನಮ್ಮ ಹದಿನೆಂಟು ವರ್ಷ ಆಗದೇ ಇರೋ ಮಕ್ಕಳಿಗೆಲ್ಲನ ಮದುವೆ ಮಾಡೋದು. ಆಮೇಲೆ ಬಂದ್ಬಿಟ್ಟು ಮಗಳು ಪ್ರೆಗ್ನೆಂಟ್ ಇದ್ದಾಳೆ, ಅವಳಿಗೆ ಬಂದು ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತೋರಿಸೋದು, ತೋರಿಸಿದ ಮೇಲೆ ಅವ್ರು ನಮಗೆ ಕಂಪ್ಲೇಂಟ್ ಮಾಡ್ತಾರೆ. ಆಮೇಲೆ ನಮಗೆ ಪೊಲೀಸವ್ರಿಗೆ ಎಲ್ಪ್ ಮಾಡಿ ಅಂತ ಬರೋದು. ಈ ಥರ ಎಲ್ಲ ಆಗೋದು ಬೇಡ. ಯಾಕೆಂದರೆ ಇವಾಗೆಲ್ಲ ತಿಳಿದಿರೋ ಹೆಣ್ಮಕ್ಳು ಇರೋದ್ರಿಂದನ ಅವ್ರಿಗೆ ಬುದ್ಧಿ ಹೇಳಬೇಕು ನೀವು. ಮತ್ತು ಶಾಲೆ ಕಳಿಸ್ಬೇಕು. ಅಲ್ಲೆಲ್ಲ ಶಾಲೆಗೆ ಕಳಿಸಲ್ಲ ಕೆಲವು ಇದರಲ್ಲಿ ಇರುಳಿಗರ ಕಾಲೋನಿಲಿ ಹೆಣ್ಮಕ್ಳನ್ನ ಶಾಲೆಗೆ ಕಳಿಸಲ್ಲ. ಕಳಿಸಿ, ಅವಕ್ಕೂ ಒಂದು ನಾಲ್ಕು ಅಕ್ಷರ ಕಲಿಸಿ, ಜ್ಞಾನ ಬರಲಿ ಪ್ರಪಂಚದಲ್ಲಿ, ಅವರೇ ಅವ್ರ ಕಾಲ ಮೇಲೆ ನಿಂತ್ಕೊಳ್ಳೋ ಅಂಥದ್ದೊಂದು ಬುದ್ಧಿನ ಹೇಳ್ಕೊಡ್ಬೇಕು ತಂದೆ ತಾಯಿ ಆದಂಥವ್ರು. ಆಮೇಲೆ ಅದನ್ನು ಒಂದು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಮತ್ತು ಮಕ್ಳುಗಳಿಗೆ ಹದಿನೆಂಟು ವರ್ಷದ ಒಳಗಡೆ ಇರೋ ಮಕ್ಳುಗಳಿಗೆ ಬೈಕ್ ಕೊಡಬೇಡಿ. ಬೈಕು ಓಡಿಸ್ತಾರೆ, ನನ್ನ ಮಗ ಕ ತೋಟಕ್ಕೆ ಕರ್ಕೊಂಡು ಹೋಗ್ತಾನೆ, ಮಾಗಡಿ ಕರ್ಕೊಬರ್ತಾನೆ, ಇದೆಲ್ಲ ತಪ್ಪು. ಹದಿನೆಂಟು ವರ್ಷ ಆದಮೇಲೆ ನೀವು ಏನಿದ್ರು ಮಕ್ಳ ಹತ್ರ ಕೆಲಸ ಮಾಡಿಸೋದಾಗ್ಲಿ, ಬೈಕ್ ಓಡಿಸೋದಾಗ್ಲಿ, ಮತ್ತೊಂದಾಗಲಿ ಮಾಡಿಸಿ. ದಯವಿಟ್ಟು ಈ ಥರ ಕೆಲಸನ ಮಾಡಿಸ್ಬೇಡಿ. ಯಾಕೆಂದರೆ ತಂದೆ ತಾಯಿಗಳಿಗೂ ಶಿಕ್ಷೆ. ಇದರಿಂದ ಒಂದು ಚೂರು ಏನಾದರೂ ಹೆಚ್ಚು ಕಡಿಮೆ ಆದರೆ ಕೋರ್ಟಲ್ಲಿ ಹೋಗಿ ತಂದೆ ತಾಯಿಗಳು ಮಕ್ಳ ಜೊತೆ ನಿಂತ್ಕೋಬೇಕಾಗುತ್ತೆ. ಇದನ್ನೊಂದು ತಲೇಲಿ ಇಟ್ಕೊಳ್ಳಿ ನಮ್ಮ ಹೆಣ್ಮಕ್ಳು. ಯಾಕೆಂದರೆ ಈಗ ಬಿಡಿ ಯಜಮಾನರಲ್ಲ, ಅಲ್ಲೋಗಿ ಬರೋಣ, ಅವ್ರನ್ನೇ ಕಾಯ್ಕೊಂಡು ಕೂತ್ಕೊಳ್ಳೋದು ಬೇಡ, ಈ ಥರ ಮನೋಭಾವನೆ ಬಂದ್ಬಿಟ್ಟು ಮಕ್ಕಳನ್ನೇ ಕರ್ಕೊಂಡು ಓಡಾಡಿಸ್ತಿದ್ದೀರ. ಹಾಗಾಗಿ ಇದನ್ನೊಂದು ನೀವು ಮಕ್ಕಳಿಗೆ ಬುದ್ಧಿವಾದ ಹೇಳಬೇಕು ಅಷ್ಟೇ. ಇನ್ನೂ ಹೆಚ್ಚಿನದಾಗಿ ಹೆಣ್ಮಕ್ಳಿಗೆ ಒಳ್ಳೇದಾಗಲಿ, ಆಮೇಲೆ ಇನ್ನೂ ಉನ್ನತ ಸ್ಥಾನದಲ್ಲಿ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಆಮೇಲೆ ಇನ್ನೊಂದು ಏನಂದರೆ, ಹೆಣ್ಮಕ್ಳುಗಳು ಸಂಘ ಸಂಘ ಅಂತ ಮಾಡಿಕೊಂಡು ಎಲ್ಲ ಸಂಘದಲ್ಲೂ ಸಾಲ ತಗೊಳ್ಳೋದು. ಕೆಲವು ಸಂಘಗಳು ರಿಜಿಸ್ಟ್ರೇಷನ್ ಇರಲ್ಲ. ಆಮೇಲೆ ಅವರು ಸಾಲ ಕೇಳಕ್ಕೆ ಬರ್ತಾರೆ, ಐದು ಪರ್ಸೆಂಟ್ ಬಡ್ಡಿ, ಹತ್ತು ಪರ್ಸೆಂಟ್ ಬಡ್ಡಿ ಅಂತ ತಗೊಂಬಿಡ್ತೀರಾ ಕಷ್ಟಕ್ಕೆ ಅಂತ. ಆಮೇಲೆ ಕೆಲವು ಕಟ್ಟೋರು ಇರ್ತಾರೆ, ಆಗದೆ ಇರೋರು ಇರ್ತಾರೆ. ಅಂಥವ್ರು ದಯವಿಟ್ಟು ಸಾಲ ತಗೋಬೇಡಿ. ಆಮೇಲೆ ಇನ್ನೊಂದು ರಿಜಿಸ್ಟ್ರೇಷನ್ ಆಗಿರೋ ಅಂಥ ಫೈನಾನ್ಸ್ಗಳಿಗೆ ಸಾಲ ತಗೊಳ್ಳಿ. ಆ ಥರ ಅಮೌಂಟ್ ಕಟ್ಟಕ್ಕೆ ಆಗ್ದೇನೆ ಸೂಸೈಡ್ ಮಾಡ್ಕೊಳ್ಳೋದು ಅದೆಲ್ಲ ಮಾಡಬೇಡಿ. ಆ ಥರ ನಿಮಗೆ ತೊಂದರೆಗಳೇನಾದರೂ ಬಂದರೆ ಡೈರೆಕ್ಟು ಸ್ಟೇಷನಿಗೆ ಬನ್ನಿ. ಸ್ಟೇಷನಿಗೆ ಬಂದು ಪೊಲೀಸ್ ಕಂಪ್ಲೇಂಟ್ ಕೊಡಿ. ಆಮೇಲೆ ಇನ್ನು ಉಳಿದಿದ್ದು ನಮ್ಮ ನಮ್ಮ ಕೆಲಸ ಏನಿದೆ, ಅವ್ರು ಕರ್ಸೋದು ಅಥವಾ ಎಫ್ ಐ ಆರ್ ಮಾಡೋದು, ನಿಮಗೇನು ನಮ್ಮ ಕಡೆಯಿಂದ ಸಾಧ್ಯವಾದಷ್ಟು ನ್ಯಾಯನ ಒದಗಿಸ್ಕೊಡ್ತೀವಿ ನಿಮಗೆ. ಅದು ಬಿಟ್ಟು ಸಾಯೋದೊಂದೇ ಪರಿಹಾರ ಅಲ್ಲ ಎಲ್ಲದಕ್ಕೂ. ಹೆಣ್ಮಕ್ಳು ಧೈರ್ಯವಂತರು, ಹಂಗಾಗಿ ಈ ಥರ ಕೆಲಸ ಮಾಡಬೇಡಿ. ಯಾಕೆಂದರೆ ನಿಮ್ಮನ್ನು ಅವಲಂಬಿತವಾಗಿ ಮಕ್ಕಳಿರ್ತಾರೆ. ಮಕ್ಕಳಿಗೆ ನಾವು ಯಾವುದೇ ರೀತಿಯ ಅನ್ಯಾಯ ಮಾಡಬಾರ್ದು ತಾಯಿರಾಗಿ. ಹಾಗಾಗಿ ಇದನ್ನೊಂದು ತುಂಬ ಒಳ್ಳೇದಾಯಿತು ನೆನ್ಪಿಸ್ ನೆನಪು ಮಾಡಿದ್ದು ನೀವು. ಹಂಗಾಗಿ ಯಾವುದೇ ರಿಜಿಸ್ಟ್ರೇಷನ್ಗಳಲ್ಲಿ ಮಾತ್ರ ನೀವು ಸಂಘದಲ್ಲಿ ಲೋನ್ ತಗೋಬೇಕು. ಅದು ಬಿಟ್ಟು ಅಷ್ಟು ಬಡ್ಡಿ ಕೊಡ್ತಾರೆ, ಇಷ್ಟು ಬಡ್ಡಿಗೆ ಕೊಡ್ತಾರೆ, ನಮಗೆ ಅಷ್ಟು ದುಡ್ಡು ಬೇಕು ಅಂತ ತಗೊಂಡು ಸುಮ್ಮನೆ ಮೋಸ ಹೋಗಬೇಡಿ. ಮೋಸ ಹೋಗ್ತಾರೆ, ಮೋಸ ಹೋಗೋದು, ಆಮೇಲೆ ದುಡ್ಡು ಕಟ್ಟೋಕ್ಕಾಗ್ದೇನೆ ಸೂಸೈಡ್ ಮಾಡ್ಕೊಳ್ಳೋದು ತುಂಬ ನಡೀತಾ ಇದ್ದಾವೆ. ಹಂಗಾಗಿ ನೀವು ಇದರಿಂದ ಆದಷ್ಟು ದೂರ ಇರಿ. ಆಮೇಲೆ ಸೊಸೈಟಿ ಬ್ಯಾಂಕ್ ಒಳಗೆಲ್ಲ ಲೋನ್ ಸಿಗುತ್ತೆ, ಆ ಥರ ಲೋನ್ ತಗೊಂಡು ವರ್ಷಕ್ಕೆ ಕಟ್ಟೋದು ಅಮೌಂಟ್ ಇರುತ್ತೆ, ಅದನ್ನು ಕಟ್ಕೊಂಡು ನೀವು ಇದು ಮಾಡ್ಕೊಳ್ಳಿ. ಅದು ಬಿಟ್ಟು ಸುಮ್ಮನೆ ಹತ್ತು ಪರ್ಸೆಂಟ್ ಬಡ್ಡಿ ಅಂತ ಈ ಸಂಘಗಳಲ್ಲೆಲ್ಲ ತಗೊಂಡು ಅವರು ಹೇಳೋ ಮಾತುಗಳಿಗೆ ಮರಳಾಗಿ ನಿಮ್ಮ ಜೀವನನ ಹಾಳು ಮಾಡ್ಕೋಬೇಡಿ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಈ ಸೃಷ್ಟಿಯ ಮೂಲ ಕಾರಣ ಹೆಣ್ಣು. ಯಾಕಂದರೆ ಇತಿಹಾಸ, ಪುರಾಣ, ಹೆಂಗಸರು ಮಾತಾಡ್ಬಾರ್ದಮ್ಮ, ಇಲ್ಲ ನೀವು ಮಾತಾಡಿ, ಇಲ್ಲ ನಾನು ಮಾತಾಡ್ತೀನಿ, ಸ್ವಲ್ಪ ದಯವಿಟ್ಟು ಸುಮ್ಮನೆ ಕೂತ್ಕೊಳ್ಳಿ. ಪುರಾಣ ಇತಿಹಾಸಗಳ ಪ್ರಕಾರ ಹೆಣ್ಣು ಈ ಪ್ರಪಂಚದ ಮೂಲ. ಯಾಕಂದರೆ ಪುರಾಣದಲ್ಲಿ ಹೇಳ್ತಾರೆ, ಏನು ಈ ಪ್ರಪಂಚವನ್ನು ಸೃಷ್ಟಿ ಮಾಡ್ತಕ್ಕಂಥ ಶಕ್ತಿ ಯಾರಿಗಿದೆ ಅಂದವಾಗ ಗಂಡನ್ನ ಸೃಷ್ಟಿ ಮಾಡಬೇಕು, ಹೆಣ್ಣನ್ನು ಸೃಷ್ಟಿ ಮಾಡಬೇಕು ಅಂತ ಜಿಜ್ಞಾಸೆಯನ್ನು ಮೂಡಿದಾಗ ಋಷಿಮುನಿಗಳು ಸೇರಿ ಹೆಣ್ಣನ್ನು ಸೃಷ್ಟಿ ಮಾಡ್ತಾರೆ. ಯಾರು ಆ ಹೆಣ್ಣು? ಆದಿಶಕ್ತಿ. ಆದಿಶಕ್ತಿಯನ್ನು ಸೃಷ್ಟಿ ಮಾಡಿದಾಗ ಆದಿಶಕ್ತಿಗೆ ಮೂರು ಜನ ಮಕ್ಕಳನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಕೊಡ್ತಾರೆ. ಅವರೇ ಬ್ರಹ್ಮ, ವಿಷ್ಣು, ಮಹೇಶ್ವರ. ಬ್ರಹ್ಮ ಸೃಷ್ಟಿಕರ್ತನಾಗಿ, ವಿಷ್ಣು ಧರ್ಮಪಾಲಕನಾಗಿ, ಮಹೇಶ್ವರ ಲಯಕಾರಕನಾಗಿ ಕಾರ್ಯನಿರ್ವಹಿಸಿ ಈ ಪ್ರಪಂಚವನ್ನು ಈ ಮಟ್ಟಕ್ಕೆ ತಂದಿದ್ದಾರೆ ಅಂತ ಪುರಾಣ. ನಾನಾದರೂ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಹೆಣ್ಣು ಎಷ್ಟು ಮುಖ್ಯ ಈ ಸಮಾಜದ ಮುಖ್ಯವಾಹಿನಿಗೆ ಅಂದರೆ ಹಲವಾರು ಜನ ವಿಶ್ಲೇಷಣೆ ಮಾಡ್ತಾರೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಮತ್ತು ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲು ಗುರುವು ಅನ್ನತಕ್ಕಂಥ ಒಂದು ವಾಕ್ಯ, ಒಂದು ಪದ ಏನಿದೆ ಅದು ಅಕ್ಷರ ಸಹ ನಿಜ. ಏನು ಗಂಡ ಅಥವಾ ತಂದೆ ತಾಯಿ ಮನೆಯಲ್ಲಿ ಕೊಡತಕ್ಕಂಥ ಜವಾಬ್ದಾರಿಯನ್ನ ಹೊರಗಡೆಯಿಂದ ಬಂದಂಥ ಗಂಡಸರು ಏನೇ ಮಾಡಿದ್ರು ಮನೆಯಲ್ಲಿ ಮ್ಯಾನೇಜ್ ಮಾಡಿ ಎಲ್ಲರೂ ಕಷ್ಟ ಸುಖವನ್ನು ವಿಚಾರಿಸಿ ಎಲ್ಲ ಸಂಸಾರವನ್ನ ಒಂದು ಹದ್ಬಸ್ತಕ್ಕೆ ತರ್ತಕ್ಕಂಥ ಶಕ್ತಿ ಮಹಿಳೆಗೆ ಮಾತ್ರ ಇದೆ. ಎಷ್ಟು ಮಹಿಳೆ ಒಂದು ತಾಳ್ಮೆ ಇರ್ತಕ್ಕಂಥ ಒಂದು ಶಕ್ತಿ ಹೊಂದಿದೆ ಅಂತಂದರೆ, ಗಂಡ ಬೈಲಿ, ಅನ್ಲಿ, ಹೊಡಿಲಿ, ಏನೇ ಮಾಡಲಿ ಆ ಸಂಸಾರವನ್ನು ತೂಗಿಸ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ ಒಂದು ಪ್ರತೀತಿ ಈ ಮಹಿಳೆಗಿದೆ. ಈಗ ಪ್ರಪಂಚದಲ್ಲಿ ಹೆಣ್ಣು ಯಾವ ವ್ಯಕ್ತಿಗೂ ಕಡಿಮೆ ಇಲ್ಲ. ಯಾಕಂದರೆ ಎಲ್ಲ ರಂಗದಲ್ಲೂ ಬಸ್ ಓಡಿಸೋದ್ರಲ್ಲಿರ್ಬೋದು, ಆಟೋ ಓಡಿಸೋದ್ರಲ್ಲಿರ್ಬೋದು, ಕಾರ್ ಓಡಿಸೋದ್ರಲ್ಲಿರ್ಬೋದು, A V A V international airport ಇರ್ಬೋದು, ಎಲ್ಲ ಕಡೆನೂ ಮಹಿಳೆಯರು ತಮ್ಮ ಏನು ಸಮಪಾಲನ ಕಿತ್ಕೊಳ್ಳೋದ್ರಲ್ಲಿ ಪ್ರಯತ್ನವನ್ನು ಪಟ್ಟು ಇವತ್ತು ಮುಂದೆ ಬಂದಿದ್ದಾರೆ. ಅದಂತೂ ಸತ್ಯ. ಯಾಕಂದರೆ ಗಂಡಸರು ಏನೇ ಕಿರುಕುಳ ಕೊಟ್ಟರು ತಾವು ಓದಿ ವಿದ್ಯಾ ವಿದ್ಯಾಭ್ಯಾಸವನ್ನು ಮುಂದುವರಿಸಿ ಒಂದು ಮುನ್ನಡೆಯನ್ನು ಸಾಧಿಸ್ತಕ್ಕಂಥ ಈ ಸಮಯದಲ್ಲಿ ಮಹಿಳೆಯರು ಹೆಚ್ಚಿನ ಪಾತ್ರವನ್ನು ವಹಿಸ್ತಾರೆ. ಒಂದು ವಿಚಾರವನ್ನು ಹೇಳಬೇಕು ಅಂದರೆ, ಎಲ್ಲ ಮನೆಗಳಲ್ಲೂ ಗಂಡಸರು ಪ್ರಯತ್ನಪಟ್ಟು ಏನೇ ಸಾಧಿಸಬೇಕಾದ್ರೂ ಅದರಲ್ಲಿ every successful man there is a woman ಅಂತ ಒಂದು ಗಾದೆ ಇದೆ. ಯಾವ ಗಂಡಸು ಒಂದು ಸಾಧನೆ ಮಾಡಬೇಕಾದ್ರೂ ಅದ್ರ ಹಿಂದೆ ಹೆಣ್ಣಿನ ಒಂದು ಶಕ್ತಿ ಇದ್ದೇ ಇರುತ್ತೆ.
ಒಂದೊಂದು ಆಫೀಸಲ್ಲಿ ಕೆಲಸ ಮಾಡುವಂಥವ್ರು ಅಥವಾ ಅವರಿಗೆ ಆರ್ಥಿಕವಾಗಿ ಏನೋ ಒಂದು ಒಂದು ನಿಗಮಿ ನಿಯಮಿತವಾಗಿ ಒಂದು ಏನೋ ಆಧಾರ ಇರುವಂಥವ್ರು. ಅದೇ ಇಲ್ಲಿ ಮುಂದೆ ಕೂತಿದ್ದೀರಲ್ಲ ನೀವು, ನಿಜವಾದ ಮಹಿಳಾ ಶಕ್ತಿ ಅಂದರೆ ನೀವೇ. ಯಾಕೆ ಅಂತ ಹೇಳ್ತೀನಿ, ನಿನ್ನೆ ಒಂದು ವಾರದಿಂದ ಪೇಪರ್ ಹೆಡ್ಲೈನ್ಸ್ ಏನು ಬರ್ತಾ ಇದೆ ಅಂದರೆ, ಸುನೀತಾ ವಿಲಿಯಮ್ಸ್ ಧರೆಗಿಳಿದ್ರು ಅಂದರೆ ಅವರು ಬಾಹ್ಯಾಕಾಶ ಪ್ರಯಾಣ ಮಾಡಿದ್ರು ಮೂರು ತಿಂಗಳಿಂದ, ನಿನ್ನೆ ಲ್ಯಾಂಡ್ ಆಯಿತು, ವಾಪಸ್ ಬಂದಿದ್ದಾರೆ. ಪೇಪರ್ ತುಂಬ ಬರೀ ಅವ್ರದ್ದೇ ಹೆಡ್ಲೈನ್ಸ್ ಬರ್ತಿದೆ. ನಿಜ ಅವ್ರು ಸಾಧನೆ ಮಾಡಿದ್ದಾರೆ, ಇಲ್ಲ ಅಂತ ಅಲ್ಲ. ಆದರೆ ಪ್ರತಿ ಕುಟುಂಬದ, ಭಾರತದ ಪ್ರತಿ ಕುಟುಂಬದ ಶಕ್ತಿ ಇವತ್ತು ಕುಟುಂಬ ನಡೀತಿದೆ, ಅವ್ರ ಮಕ್ಕಳು ಸ್ಕೂಲ್ಗೆ ಹೋಗ್ತಿದ್ದಾರೆ, ಅವ್ರ ಮಕ್ಕಳು ಊಟ ಮಾಡ್ತಾ ಇದ್ದಾರೆ ಅಂದರೆ ಪ್ರತಿ ಮನೇಲಿರೋ ಹೆಣ್ಣೇ ಕಾರಣ. ಹೆಣ್ಣು ಒಂದು ದಿನ ನೆಟ್ಟಿಗೆ ಕುಟುಂಬ ನಿಭಾಯಿಸಿಲ್ಲ ಅಂದರೆ ಇಡೀ ಕುಟುಂಬ ದಿಕ್ಕಾಪಾಲಾಗೋಗುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಎಲ್ಲ ಇರೋವಂಥ ಸಂಸಾರಗಳಲ್ಲಿ ಏನಾಗುತ್ತೆ, ಒಂದಿಲ್ಲ ಅಂದರೆ ಡಿಪ್ರೆಷನ್, ಒಂದೇನಾರು ಇಲ್ಲ ಅವತ್ತೇನೋ ಗ್ಯಾಸ್ ಕೆಟ್ಟೋಯ್ತು ಡಿಪ್ರೆಷನ್ ಆಯಿತು, ಸುಸ್ತು, ಇನ್ನೇ ಅವತ್ತಿನ ದಿನ ಮುಗ್ದೋಯ್ತು. ಆದರೆ ಚಿಕ್ಕ ಚಿಕ್ಕ ಕುಟುಂಬಗಳಲ್ಲಿ ಯಾರು ಎಲ್ಲಿ ಮಹಿಳೆನೇ ಮ ಕುಟುಂಬಕ್ಕೆ ಆಧಾರ ಆಗಿರ್ತಾಳಲ್ಲ ಅಂಥ ಕುಟುಂಬದಲ್ಲಿ ನೋಡಿ, ಹೋಗಿ ನೋಡಿ ಅವರಿಗೆ ಎಷ್ಟು ಅಪರಿಮಿತ ಶಕ್ತಿ ಇರುತ್ತೆ ಅಂತ. ಹೌಸಿಂಗಲ್ಲಿ ಮನೆ ಕೇಳ್ಕೊಂಡು.
ಎಲ್ಲರಿಗೂ ಧನ್ಯವಾದಗಳು.
ಸರ್ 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 ಒಂದು ನಿಮಿಷ
ಕಾರ್ಯಕ್ರಮ ಮುಂದುವರಿತದೆ, ಬೇಜಾರು ಮಾಡ್ಕೋಬೇಡಿ.
ಲಕ್ಷ್ಮಣ್ ಸರ್.
ತುಂಬಾ ಬದಲಾವಣೆಯನ್ನ ನಾವು ಕಂಡ್ಕೊಂಡಿದೀವಿ. ಪ್ರತಿಯೊಂದು ರಂಗದಲ್ಲೂ ನಮ್ಮ ಮಹಿಳೆಯರು ತುಂಬಾ ಮುಂದಿದ್ದೀವಿ. ರಾಜಕೀಯವಾಗಿ ಎಲ್ಲವನ್ನು ರಾಜಕೀಯವಾಗಿ ಆಳ್ವಿಕೆಯನ್ನ ನಮ್ಮ ಮಹಿಳೆಯರು ಮಾಡ್ತಿದ್ದಾರೆ. ಮತ್ತೆ ವಿದ್ಯಾಭ್ಯಾಸದಲ್ಲೂ ಕೂಡ ಎಲ್ಲಾ ರಂಗದಲ್ಲೂ ಕೂಡ ಎಲ್ಲಾ ತರದ ಅಧಿಕಾರಿಗಳಾಗಿ ಕಾರ್ಯವನ್ನ ನಮ್ಮ ಮಹಿಳೆಯರು ನಿರ್ವಹಿಸಿದ್ದಾರೆ. ಮತ್ತೆ ಎಲ್ಲ ರಂಗದಲ್ಲೂ ಒಂದು ಉನ್ನತವಾದ ಒಂದು ಸ್ಥಾನವನ್ನ ಮಹಿಳೆಯರು ಪಡ್ಕೊಂಡಿದ್ದಾರೆ. ಅದೇ ಹಾಗೇನೆ ಕೂಡ ನಾವು ಹೇಗಿದ್ದೀವೋ ಪರವಾಗಿಲ್ಲ, ನಮ್ಮ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನ ಕೊಡ್ಬೇಕು, ಒಳ್ಳೆಯ ದಾರಿಯನ್ನ ಕೊಡ್ಬೇಕು, ಒಳ್ಳೆಯ ಮಾರ್ಗವನ್ನ ಕೊಡ್ಬೇಕು ಅನ್ನೋದು ನಮ್ಮ ಮಹಿಳೆಯರಿಗೆ ಬರಬೇಕು. ಮತ್ತೆ ಈಗ ಯಾರೋ ಹೇಳ್ತಾ ಇದ್ರು ಮೈಕ್ರೋ ಫೈನಾನ್ಸ್ ಅಲ್ಲಿ ಸಾಲ ತಗೋಬಾರ್ದು, ಮತ್ತೆ ನಿಮ್ಗೆ ತುಂಬಾ ತೊಂದರೆ ಆಗ್ತಿದೆ ಅಂತ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ನಮ್ಮ ಮಹಿಳೆಯರು ಫಸ್ಟ್ ನಾವು ಒಂದು ಹತ್ತು ರೂಪಾಯಿ ಒಂದು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೇಕಾದ್ರೆ ಫಸ್ಟು ನಮ್ಮ ಯಜಮಾನರು ಕೇಳ್ಬೇಕಿತ್ತು, ಇಲ್ಲ ನಮ್ಮ ಅತ್ತೆ ಮಾವನ್ನ ಕೇಳ್ಬೇಕಿತ್ತು. ಅವರ ಒಂದು ಹಣಕಾಸಿನ ವಿಚಾರದಲ್ಲಿ ಅವರ ಆಳ್ವಿಕೆಯಲ್ಲಿ ನಾವಿದ್ವಿ ಮೊದಲು. ಈಗ ಎಲ್ಲಾ ಮಹಿಳೆಯರು ಕೂಡ ಹತ್ತು ಜನ, ಹನ್ನೆರಡು ಜನ, ಇಪ್ಪತ್ತು ಜನ ಸೇರ್ಕೊಂಡು ಒಂದು ಸ್ವಸಹಾಯ ಸಂಘಗಳನ್ನ ನೀವೆಲ್ಲ ಹಳ್ಳಿಗಳಲ್ಲೂ ಕೂಡ ಸ್ವಸಹಾಯ ಸಂಘನ ರಚನೆ ಮಾಡ್ಕೊಂಡಿದ್ದೀರಾ. ಇವತ್ತು ಈ ಕಾರ್ಯಕ್ರಮಕ್ಕೆ ಏನ್ ನೀವು ಭಾಗವಹಿಸಿದ್ರ ಎಲ್ಲರೂ ಕೂಡ ಸ್ವಸಹಾಯ ಸಂಘದ ಮಹಿಳೆಯರು ಅಂತ ನಾನು ಭಾವಿಸ್ತೀನಿ. ಹೌದಲ್ವಾ? ಹೌದಲ್ಲ?
ಕೂಡ ಸ್ವಸಹಾಯ ಸಂಘ, ಅದು ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಆಗಿರ್ಬೋದು, ಶ್ರೀಶಕ್ತಿ ಸಂಘಗಳಾಗಿರ್ಬೋದು, ಅಥವಾ ನೀವೇ ಸ್ವಸಹಾಯ ಸಂಘಗಳ ರಚನೆ ಮಾಡ್ಕೊಂಡಿರ್ಬೋದು. ಮಾಡಿ ಸ್ವಸಹಾಯ ಸಂಘಗಳ ರಚನೆ ಮಾಡ್ಕೊಂಡು ಎಲ್ಲರೂ ಕೂಡ ಬ್ಯಾಂಕ್ಗಳಲ್ಲಿ ಖಾತೆಯನ್ನ ಹೊಂದಿದ್ದೀರಾ. ಫಸ್ಟ್ ನಮ್ಮ ಹೆಣ್ಮಕ್ಳಿಗೆ ಒಂದು ಬ್ಯಾಂಕ್ ಅಕೌಂಟ್ ಕೂಡ ಇರಲಿಲ್ಲ. ಫಸ್ಟ್ ಇತ್ತು ನಮ್ಮ ಮಾವ ಅಥವಾ ನಮ್ಮ ಯಜಮಾನರು ಅಥವಾ ನಮ್ಮ ಅವ್ರ ಹೆಸರಲ್ಲಿ ಅಕೌಂಟ್ ಇತ್ತು. ಇವತ್ತು ನಮ್ಮ ವೈಯಕ್ತಿಕವಾಗಿ ಪ್ರತಿಯೊಬ್ಬ ಮಹಿಳೆಯಲ್ಲೂ ಕೂಡ ಒಂದು ಅಕೌಂಟ್ ಅನ್ನ ನೀವು ಮಾಡ್ಕೊಂಡಿದ್ದೀರಾ ನಿಮ್ಮ ವೈಯಕ್ತಿಕವಾಗಿ. ಮತ್ತೆ ಇಪ್ಪತ್ತು ಜನ ಏನು ಸ್ವಸಹಾಯ ಸಂಘಗಳನ್ನ ಮಾಡ್ಕೊಂಡಿದ್ದೀರಾ, ಅದರಲ್ಲೂ ಕೂಡ ಬ್ಯಾಂಕ್ ಅಲ್ಲಿ ಕೂಡ ಎಲ್ಲ ಮಹಿಳೆಯರು ಅಕೌಂಟ್ ಅನ್ನ ಮಾಡ್ಕೊಂಡಿದ್ದೀರಾ. ಇವತ್ತು ಒಂದು ಸಾವಿರಕ್ಕೆ ನಮ್ಮ ಮಹಿಳೆಯರು ಯಜಮಾನರು ಅಥವಾ ಅತ್ತೆ ಮಾವನ್ನ ಡಿಪೆಂಡ್ ಆಗ್ತಿದ್ರು. ಇವತ್ತು ಒಬ್ಬೊಬ್ಬ ಮಹಿಳೆಯರು ಕೂಡ ಹತ್ತತ್ತು ಲಕ್ಷ, ಇಪ್ಪತ್ತು ಲಕ್ಷ ಅಥವಾ ಎರಡು ಲಕ್ಷ, ಮೂರು ಲಕ್ಷ ಕೂಡ ಬ್ಯಾಂಕಲ್ಲಿ ಸಾಲನ ತಗೊಂತಿದ್ದೀರಾ. ಅದೇ ತರ ಬ್ಯಾಂಕಿಂದ ಸಾಲವನ್ನು ತಗೊಂಡು ನೀವು ಚಟುವಟಿಕೆಯನ್ನು ಮಾಡಿ ಅದೇ ರೀತಿ ಬ್ಯಾಂಕಲ್ಲಿ ಸಾಲವನ್ನ ಕಟ್ತಿದ್ದೀರಾ. ಒಂದು ನನಗೆ ಖುಷಿ ಆಗೋದೇನಂದ್ರೆ, ಫಸ್ಟ್ ಯಾವುದೇ ಬ್ಯಾಂಕ್ಗಳು ಹೋಗ್ಲಿ, ಯಾವುದೇ ಇಲಾಖೆಗಳು ಹೋಗ್ಲಿ, ಮೊದಲು ಹೋದ್ರೆ ಗಂಡಸರಿಗೆ ಮಾತ್ರ ಆದ್ಯತೆಯನ್ನು ಕೊಡ್ತಿದ್ರು ಬ್ಯಾಂಕಲ್ಲಿ. ನೀವೆಲ್ಲರೂ ಎಲ್ಲಿ ಹೆಣ್ಮಕ್ಳು ಎದ್ರುಕೊಂಡು ಯಾರು ಬ್ಯಾಂಕ್ ಹೋಗ್ತಿರ್ಲಿಲ್ಲ. ಆ ಯಾರೋ ಬಂದಿದಾರಪ್ಪ, ನಿಂದು ಜಮೀನ್ ಎಷ್ಟಿದೆ, ಏನ್ ಶೂರಿಟಿ ಕೊಡ್ತೀಯಾ, ಏನಿದೆ ತಗೋ, ನಿಂಗೆ ಐದು ಲಕ್ಷ ಬೇಕಾ, ಮೂರು ಲಕ್ಷ ಬೇಕಾ, ಅವ್ರ ಜಮೀನ ಶೂರಿಟಿ ಹಾಕ್ಸ್ಕೊತಿದ್ರು ಅಥವಾ ಏನಾದ್ರು ಆಧಾರನ ಇಟ್ಕೊಂಡು ಹೋಗಿ ಬ್ಯಾಂಕಲ್ಲಿ ಸಾಲ ಕೊಡ್ತಿದ್ರು. ಅದೇ ಸರ್ಕಾರ ಇವತ್ತು ಏನ್ ಮಾಡಿದೆ, ನಮ್ಮ ಗಂಡು ಮಕ್ಳಿಗೆ ಸಾಲವನ್ನ ಕೊಡ್ತಿಲ್ಲ. ಎಲ್ಲ ಬ್ಯಾಂಕ್ಗಳು ನಮ್ಮ ಹೆಣ್ಮಕ್ಳಿಗೆ ಸಾಲವನ್ನ ಕೊಡ್ತಿದೆ. ಯಾಕೆ ನಮ್ಮ ಹೆಣ್ಮಕ್ಳಿಗೆ ಸಾಲ ಕೊಡ್ತಿದ್ದಾರೆ? ನಮ್ಮ ಮಹಿಳೆಯರು ತುಂಬಾ ಚುರುಕಾಗಿದ್ದಾರೆ, ಆಕ್ಟಿವ್ ಆಗಿದ್ದಾರೆ. ಮತ್ತೆ ನಮ್ಮ ಮಹಿಳೆಯರಿಗೆ ಸಾಲ ಕೊಟ್ರೆ ವಾಪಸ್ಸು ಸಾಲವನ್ನ ಮರುಪಾವತಿ ಮಾಡ್ತಾರೆ ಅನ್ನೋ ನಂಬಿಕೆಯನ್ನ ನಾವಿವತ್ತು ಹೆಣ್ಮಕ್ಳು ಬರ್ಸ್ಕೊಂಡಿದೀವಿ, ಹೌದಲ್ವಾ? ಈಗ ಯಾರಾದ್ರೂ ಗಂಡ್ಮಕ್ಳು ಹೋಗಿ ಸರ್ ನಾವ್ ಇಪ್ಪತ್ತು ಜನ ಇದ್ದೀವಿ, ನಮ್ಗೆ ಐದು ಲಕ್ಷ ಸಾಲ ಕೊಡಿ ಅಂದ್ರೆ ಏನ್ ಶೂರಿಟಿ ಹಾಕ್ತೀರಾ ಅಂತ ಕೇಳ್ತಾರೆ, ಹೌದಲ್ವಾ? ಅದೇ ನಾವ್ ಹೆಣ್ಮಕ್ಳು ಏನನ್ನು ಕೊಡಲ್ಲ. ನಾವು ಒಂದು ಗುಂಪಿನಲ್ಲಿ ಇಪ್ಪತ್ತು ಜನ ಇರ್ತೀವಿ, ಹದಿನೈದು ಜನ ಹೋಗಿ ನಮ್ ದಾಖಲಾತಿಗಳನ್ನ ಅಷ್ಟೇ ಪೇಪರ್ ಅನ್ನ ಕೊಡ್ತೀವಿ. ನಿಮ್ಗೆ ಹತ್ತು ಲಕ್ಷ ಬೇಕಾ, ಹದಿನೈದು ಲಕ್ಷ ಬೇಕಾ ಸಾಲ ತಗೊಳ್ಳಿ, ಮತ್ತೆ ನೀವು ಆಕ್ಟಿವಿಟೀಸ್ ಅನ್ನ ಮಾಡಿ ಮತ್ತೆ ಬ್ಯಾಂಕಿಗೆ ವಾಪಸ್ ಮಾಡಿ ಅಂತ ಬ್ಯಾಂಕ್ ಅವರು ನಮ್ಗೆ ಸಾಲ ಕೊಡ್ತಿದ್ದಾರೆ, ಹೌದಲ್ವಾ? ಇದನ್ನೆಲ್ಲ ನಾವು ಬದಲಾವಣೆಯನ್ನು ಯಾಕೆ ಮಾಡ್ಕೊಂಡಿದೀವಿ? ಸರ್ಕಾರ ಯಾಕೆ ಯಾಕೆ ಯೋಚನೆ ಮಾಡ್ತಿದೆ? ನಮ್ಮ ಹೆಣ್ಮಕ್ಳಿಗೆ ಸಾಲವನ್ನ ಕೊಟ್ರೆ ಆ ಹೆಣ್ಮಕ್ಳು ಆ ಸಾಲವನ್ನ ಹಣವನ್ನ ದುಂದು ವೆಚ್ಚ ಮಾಡಲ್ಲ, ಯಾರು ಕೂಡ ಇಸ್ಪೀಟ್ ಆಡಲ್ಲ ಅಥವಾ ಯಾವುದೋ ಒಂದು ದುಂದು ವೆಚ್ಚ ಮಾಡಲ್ಲ. ಅದೇ ಹಣವನ್ನ ತಗೊಂಡೋಗಿ ಆ ಕುಟುಂಬದ ಅಭಿವೃದ್ಧಿಗೆ ನಮ್ಮ ಹೆಣ್ಮಕ್ಳು ಹಾಕ್ತಿದ್ದಾಳೆ. ಯಾಕೆ? ಆ ಮಗುವಿನ ವಿದ್ಯಾಭ್ಯಾಸಕ್ಕೆ ಹಾಕ್ಬೋದು, ಆ ಮಗುವಿನ ಒಂದ್ ಮದುವೆ ಮಾಡಕ್ ಹಾಕ್ಬೋದು, ಇಲ್ಲ ಒಂದ್ ಮನೆ ಕಟ್ಟಕ್ ಹಾಕ್ಬೋದು, ಇಲ್ಲ ಒಂದ್ ಆಸ್ತಿ ತೆಗಿಯಕ್ ಹಾಕ್ಬೋದು. ಅಂದ್ರೆ ಸಂಪೂರ್ಣವಾಗಿ ನಮ್ಮ ಹೆಣ್ಮಕ್ಳು ಹಣವನ್ನ ಏನಕ್ಕೆ ನಾವು ತೊಡಗಿಸ್ತೀವಿ ಅಂದ್ರೆ ಆ ಕುಟುಂಬದ ಅಭಿವೃದ್ಧಿಗಾಗಿ ನಾವು ಹಣವನ್ನ ಉಪಯೋಗಿಸ್ತಿದೀವಿ. ಆದ್ರಿಂದ ಎಲ್ಲಾ ಇಲಾಖೆಗಳಾಗಿರ್ಬೋದು, ಬ್ಯಾಂಕ್ಗಳಾಗಿರ್ಬೋದು, ನಮ್ಮ ಮಹಿಳೆಯರಿಗೆ ಯಾವ ಸ್ವಾಗತವನ್ನ ಮಾಡ್ತಾರೆ. ಅದೇ ರೀತಿ ನಿಮ್ಗೆಲ್ಲ ಗೊತ್ತಿರ್ಬೋದು, ಇವತ್ತು ನಮ್ಮಲ್ಲಿ ಸಂಜೀವಿನಿ ಅಂತ ಒಂದು ಕಾರ್ಯಕ್ರಮ ನಡೀತಿದೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಅಂದ್ಬಿಟ್ಟು, ಎನ್ ಆರ್ ಎಲ್ ಎಂ ಅಂದ್ಬಿಟ್ಟು. ಏನು ನಮ್ಮ ಮೂವತ್ತೆರಡು ಗ್ರಾಮ ಪಂಚಾಯತಿಯಲ್ಲೂ ಕೂಡ ಎನ್ ಆರ್ ಎಲ್ ಎಂ ಅಂತ ಸಂಜೀವಿನಿ ಯೋಜನೆಯಲ್ಲಿ ಒಂದೊಂದು ಒಕ್ಕೂಟಗಳು ಇವತ್ತೆಲ್ಲಾ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದೊಂದು ಒಕ್ಕೂಟಗಳು ರಚನೆ ಆಗಿದ್ದಾವೆ. ಆ ಒಕ್ಕೂಟಕ್ಕೆ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಎಷ್ಟು ಸ್ವಸಹಾಯ ಸಂಘಗಳು ಬರ್ತವೋ, ಅದು ಶ್ರೀಶಕ್ತಿ ಸಂಘ ಆಗಿರ್ಬೋದು, ಕಳಂಜಿಯಂ ಆಗಿರ್ಬೋದು, ನೀವೇ ಸ್ವಸಹಾಯ ಸಂಘಗಳನ್ನ ಮಾಡ್ಕೊಂಡಿರ್ಬೋದು. ಎಲ್ಲ ಸ್ವಸಹಾಯ ಸಂಘಗಳು ನಮ್ಮ ಒಕ್ಕೂಟದ ವ್ಯಾಪ್ತಿಗೆ ಅಂದ್ರೆ ಸರ್ಕಾರ.
ವ್ಯಾಪ್ತಿಗೆ ಇಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಒಂದು ಒಕ್ಕೂಟ ರಚನೆ ಆಗಿರೋದ್ರಿಂದ ಆ ಒಕ್ಕೂಟದ ವ್ಯಾಪ್ತಿಗೆ ನಿಮ್ಮೆಲ್ಲ ಮಹಿಳೆಯರನ್ನ ನಾವು ತೆಗೆದು ಹಾಕಿದ್ದೀವಿ. ಆ ಮಹಿಳೆಯರಿಗೆ ಏನು ಉದ್ದೇಶ, ಇದು ಉದ್ದೇಶ ಅಂದ್ರೆ ಸಂಜೀವಿನಿ ಉದ್ದೇಶ, ನಮ್ಮ ಸಂಜೀವಿನಿಯಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಏನೆಲ್ಲ ಯೋಜನೆಗಳು ಬರ್ತವೋ, ಏನೆಲ್ಲ ಅನುದಾನಗಳು ಬರ್ತವೋ, ಮತ್ತೆ ಯಾವೆಲ್ಲ ಇಲಾಖೆಗಳಲ್ಲಿ, ಈಗ ನಮ್ಮ ತಾಲೂಕಲ್ಲಿ ಎಷ್ಟು ಇಲಾಖೆಗಳಿದಾವೆ ಅಂತ ನಿಮಗೆ ಗೊತ್ತಿರುತ್ತೆ, ಆ ಇಲಾಖೆಗಳಲ್ಲಿ ಏನೆಲ್ಲ ಸೌಲಭ್ಯಗಳಿದಾವೋ ಆ ಎಲ್ಲ ಸೌಲಭ್ಯಗಳನ್ನು ನಮ್ಮ ಮಹಿಳೆಯರಿಗೆ ನೇರವಾಗಿ ಸ್ವಸಹಾಯ ಸಂಘದ ಮುಖಾಂತರ, ಒಕ್ಕೂಟದ ಮುಖಾಂತರ ಒಂದು ಸಮಾಜದ ಒಂದು ಕಟ್ಟ ಕಡೆಯ ಹೆಣ್ಣು ಮಗಳಿಗೂ ಕೂಡ ಎಲ್ಲ ಸೌಲಭ್ಯಗಳು ಸಿಗ್ಬೇಕು ಅನ್ನೋದೇ ನಮ್ಮ ಸಂಜೀವಿನಿಯ ಉದ್ದೇಶ ಆಗಿರೋದ್ರಿಂದ ಪ್ರತಿಯೊಂದು ಸೌಲಭ್ಯಗಳನ್ನು ನೀವು ಪಡ್ಕೋತಿದ್ದೀರಾ. ಇನ್ ಮುಂದೆನೂ ಅಷ್ಟೇ, ಯಾರೇ ನೀವು ಏನೇ ಇವಾಗ ಮಹಿಳೆಯರ ಮೇಲೆ ಎಷ್ಟೊಂದು ದೌರ್ಜನ್ಯಗಳಾಗ್ತಿದೆ. ಈಗ ಬೆಳಗ್ಗಿಂದ ಅವಾಗಿಂದ ಹೇಳಿದ್ರು ನಿಮಗೆ ಭಾಷಣ ಮಾಡ್ಬೇಕಾದ್ರೆ ಮಹಿಳೆಯರ ಮೇಲೆ ಆ, ಎಷ್ಟು ದೌರ್ಜನ್ಯಗಳಾಗ್ತಿದಾವೆ. ಇವತ್ತು ಒಂದೊಂದು ಮಾ ನಾಲ್ಕನೇ ತರಗತಿ, ಐದನೇ ತರಗತಿ, ಎಂಟನೇ ತರಗತಿ ಮಕ್ಕಳ ಮೇಲೆ ಕೂಡ ಅತ್ಯಾಚಾರ ನಡೀತಿದೆ. ಯಾಕೆ ಇವೆಲ್ಲ ಆಗ್ತಿದಾವೆ? ಹೆಣ್ಣು ಮಕ್ಕಳ ಸಂಖ್ಯೆಯನ್ನ ನಾವು ಕಡಿಮೆ ಮಾಡ್ತಿದೀವಿ. ಯಾಕೆ? ನಮ್ಗೆ ಗಂಡು ಮಕ್ಕಳು ಬೇಕು, ನಮ್ಗೆ ಹೆಣ್ಮಕ್ಳು ಬೇಡ. ಹೆಣ್ಮಕ್ಳಿದ್ರೆ ಈ ಹೆಣ್ಮಕ್ಳಿಗೆಲ್ಲ ನಾವು ಒ- ಒಡವೆ ಕೊಡ್ಬೇಕು, ಮದ್ವೆ ಮಾಡ್ಕೊಡ್ಬೇಕು, ಮದ್ವೆಗೆಲ್ಲ ಐದು ಹತ್ತು ಲಕ್ಷ ಹದಿನೈದು ಲಕ್ಷ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಏನ್ ಮಾಡ್ತೀವಿ ನಾವು? ಭ್ರೂಣ ಹತ್ಯೆಯನ್ನ ಮಾಡ್ತಾ ಇದೀವಿ. ಒಂದು ಹೆಣ್ಮಕ್ಳನ್ನ ಭ್ರೂಣ ಹತ್ಯೆಯನ್ನ ಮಾಡಿ ಹೆಣ್ಣಿನ ಸಂತತಿಯನ್ನ ಕಡಿಮೆ ಮಾಡ್ತಾ ಇದೀವಿ. ಇಲ್ಲಿ ಪುರುಷರ ಸಂತತಿ ಜಾಸ್ತಿ ಆಗ್ತಿದೆ. ಅದೇ ಇವಾಗ ನೋಡಿ, ಫಸ್ಟ್ ಒಂದು ಹೆಣ್ಣು ನೋಡ್ಬೇಕಾದ್ರೆ ಹೆಣ್ಮಕ್ಳು ಬೇಗ ಬೇಗ ಸಿಕ್ಬಿಡ್ತಿದ್ರು. ಇವಾಗ ಗಂಡ್- ಹೆಣ್ಣಿನ ಸಂತತಿ ಕಡಿಮೆ ಆಗ್ತಿದೆ. ಈಗ ಹೆಣ್ಣು ಹುಡುಕ್ಬೇಕಂದ್ರೆ ತುಂಬಾ ಕಷ್ಟ ಪಡ್ತಾರೆ. ಅವತ್ತು ನಮ್ಗೆ ಸೈಟ್ ಕೊಡಿ, ಒಡವೆ ಕೊಡಿ, ಆ ಚೌಟ್ರಿಲಿ ಮದ್ವೆ ಮಾಡ್ಕೊಳ್ಳಿ, ಈ ಊಟ ಮಾಡಿಸಿ ಅಂತ ಹೇಳೋ ಜನಗಳು ಇವತ್ತು ಹೇಳ್ತಾರೆ, ನಿಮ್ಮ ಹೆಣ್ಣನ್ನ ಕೊಡಿ, ನಿಮ್ಮ ಮಗಳನ್ನ ಮದ್ವೆ ಮಾಡ್ಕೊಡಿ, ನಾವು ಆ ಹೆಣ್ಮಗಳಿಗೆ ಒಡವೆಯನ್ನ ಹಾಕ್ತೀವಿ, ನಾವು ಮದ್ವೆ ಮಾಡ್ಕೋತೀವಿ. ಹೌದು ಹೇಳ್ತಿದಾರ ಇಲ್ವಾ? ಯಾಕಂದ್ರೆ ನಮ್ಮ ಹೆಣ್ಣಿನ ಸಂತತಿ ಕಡಿಮೆ ಆಗ್ತಿದೆ. ದಯವಿಟ್ಟು ನಾನು ಹೇಳೋದಿಷ್ಟನೇ, ನೀವಲ್ಲ ನಿಮ್ಮ ಗ್ರಾಮಗಳಲ್ಲಿ ಯಾರು ಭ್ರೂಣ ಹತ್ಯೆಯನ್ನ ಮಾಡ್ತಿದ್ದಾರೆ, ಮೂರ್ ತಿಂಗಳು ನಾಲ್ಕು ತಿಂಗಳು ಆ ಥರ ನೋಡಿ ಹೆಣ್ಣು ಅಥವಾ ಗಂಡು ಅಂತ ತಿಳ್ಕೊಂಡು ಭ್ರೂಣ ಹತ್ಯೆ ಮಾಡ್ತಿದ್ದಾರೆ. ದಯವಿಟ್ಟು ನಮ್ಮೆಲ್ಲ ಸ್ವಸಹಾಯ ಸಂಘದ ಮಹಿಳೆಯರು ಅದು ಮುಕ್ತವಾಗಿ ಅಥವಾ ನೀವು ಗೋಪ್ಯವಾಗಾದ್ರೂ ಇಟ್ಟು ಅದನ್ನ ನೀವೇನ್ ಮಾಡ್ಬೇಕು, ಆ ಹೆಣ್ಣು ಭ್ರೂಣ ಹತ್ಯೆ ಮಾಡೋರಿಗೆ ಶಿಕ್ಷೆಯನ್ನ ಕೊಡ್ಬೇಕು. ದಯವಿಟ್ಟು ನಮ್ಮ ಹೆಣ್ಣಿನ ಸಂತತಿಯನ್ನ ಜಾಸ್ತಿ ಆಗ್ಬೇಕು. ನಾನು ಒಂದೇ ಹೇಳೋದು, ಇವತ್ತು ಒಂದು ಹೆಣ್ಮಕ್ಳು ಒಂದೊಂದು ಚಿಕ್ಕ ಒಂದು ಹುಡುಗಿ ಎಂಟನೇ ಕ್ಲಾಸು, ಮೂರನೇ ಕ್ಲಾಸು, ನಾಲ್ಕನೇ ಕ್ಲಾಸ್ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ತಿದೆ. ಯಾಕೆಂದ್ರೆ ಇವಾಗ ಹೆಣ್ಮಕ್ಳು ಕಡಿಮೆ ಆಗ್ತಿರೋದಕ್ಕೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಗಂಡ್ ಹೆಣ್ಮಕ್ಳ ಸಂಖ್ಯೆ ಕಡಿಮೆ ಆಗ್ತಿದೆ. ನಿಜವಾಗ್ಲೂ ದಯವಿಟ್ಟು ನಾವು ನೀವು ಯಾರು ಕೂಡ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ಆಗಲ್ಲ ಅಂತ ಪರಿಸ್ಥಿತಿ ಕೂಡ ಬರ್ತಿದೆ. ಅದರಿಂದ ದಯವಿಟ್ಟು ನಾನು ಹೇಳೋದಷ್ಟೇ, ಎಲ್ಲರೂ ಕೂಡ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಎಲ್ಲಿಬ್ರು ಕೂಡ ನಮ್ಮ ಮಕ್ಕಳೇ ಆಗಿರೋದ್ರಿಂದ ಯಾರು ಕೂಡ ಹೆಣ್ಣು ಅಂತ ತಕ್ಷಣ ಭ್ರೂಣ ಹತ್ಯೆಯನ್ನ ಮಾಡೋದನ್ನ ದಯವಿಟ್ಟು ನಿಮ್ಮ ಗ್ರಾಮಗಳಲ್ಲಿ ಎಲ್ಲರಿಗೂ ತಿಳುವಳಿಕೆ ಕೊಟ್ಟು ಅದನ್ನು ನಿಲ್ಲಿಸ್ಬೇಕು. ಮತ್ತೆ.
ಇನ್ನೊಂದು ಮತ್ತೊಂದು ತೆಗೆದು ಇವತ್ತು ಅದನ್ನ ಯಾವುದೋ ದಿಕ್ಕಕ್ಕೆ ತಗೊಂಡು ಹೋಗ್ತಾ ಇರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಆದರೆ ನಾನು ಪ್ರಥಮವಾಗಿ ಹೇಳಬೇಕಾಗಿತ್ತು, ಈ ವರ್ಷದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಸೌಜನ್ಯಳಿಗಾಗಿ, ಸೌಜನ್ಯಳೊಂದಿಗೆ ನಾವೆಲ್ಲರೂ ಅವರೊಟ್ಟಿಗೆ ನಿಲ್ಲಬೇಕಾಗಿರುವಂಥ ಒಂದು ಸನ್ನಿವೇಶ. ಯಾಕೆಂದ್ರೆ ಆಕೆಯ ಹಿಂದೆಗಡೆ ಬರೀ ಹೆಸರಿಗೆ ಸೌಜನ್ಯ, ಆಕೆ ಹಿಂದೆಗಳು ನೂರಾರು ಕೇಸ್ಗಳು, ಆ ಥರ ನಿರ್ಭಯ ಹತ್ಯೆಗಳು ಆಗ್ತಾ ಇರುವಂಥದ್ದು ನಾವು ಕಂಡಿದ್ದೀವಿ, ನೋಡ್ತಾ ಇದ್ದೇವೆ. ಆ ಪ್ರಕರಣಗಳನ್ನ ಯಾಕೆ ಮುಚ್ಚಾಕ್ತಾ ಇದ್ದಾರೆ ಧರ್ಮದ ಹೆಸರಲ್ಲಿ, ಜಾತಿ ಹೆಸರಲ್ಲಿ ಅಂತ ಅನ್ನುವಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಬಹಳ ನಮ್ಮ ಅಂತರಾಳದಲ್ಲಿ ಅಂತ ನೋವುಗಳನ್ನ ತುಂಬಿಕೊಂಡಿದ್ದೇವೆ. ಅದು ಮುಂದಿನ ದಿನಗಳಲ್ಲಿ ಪ್ರತಿಭಟಿಸ್ಬೇಕಾಗತ್ತೆ, ಅದಕ್ಕೆಲ್ಲ ತಾವುಗಳು ಕೈ ಜೋಡಿಸ್ಬೇಕಾಗತ್ತೆ, ನಾವೆಲ್ಲ ಸಂಘಟಿತರಾಗಬೇಕಾಗತ್ತೆ. ಸಂಘಟಿತವಾಗಿ ಆ ಮಾರ್ಗದಲ್ಲಿ, ಆ ಮಾರ್ಗಸೂಚಿಯಲ್ಲಿ ನಾವೆಲ್ಲ ಪ್ರಜ್ಞಾವಂತಿಕೆಯಿಂದ ಮುನ್ನಡೆಯೋಣ ಅಂತ ಹೇಳಿ ಇವತ್ತು ನಾವು ಹೆಣ್ಮಕ್ಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ. ತೂರಬೇಡಿ ಗಾಳಿಗೆ ಹೆಣ್ತನದ ಘನತೆಯ, ಜೀವ ಕೊಡುವ ಜೀವ ಇದು ಕಡಿಮೆ ಯಾರಿಗೆ ಅಂತ ಹೇಳುವಂತ ಒಂದು ಹಾಡಿದೆ. ಹಾಡಿನ ಮುಖಾಂತರ ಮಹಿಳೆಯರನ್ನ ಬೀದಿಗಿಳಿಸಿ ಹೋರಾಟ ಮಾಡುವಂತ ಕಿಚ್ಚನ್ನ ಸಂಘಟಿತರಾಗಿ ನಾವೆಲ್ಲರೂ ಮಾಡಬೇಕಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದಕ್ಕೆ ಆದಂತ ಒಂದು ಮಹಿಳೆಯರೆಲ್ಲ ಒಗ್ಗೂಡಿ ಮೇಡಮ್ ಅವರ ಸಹಯೋಗದೊಂದಿಗೆ ಒಂದು ತರಬೇತಿ ಶಿಬಿರವನ್ನ, ಕ್ಲಾಸನ್ನ, ಮಹಿಳೆಯರಿಗೆ ಘನತೆಯ ಬದುಕನ್ನ ಕಟ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಸಹಕರಿಸೋಣ ಅಂತ ಹೇಳಿ, ಸೌಜನ್ಯಳೊಟ್ಟಿಗೆ ನಾವೆಲ್ಲರೂ ಸೇರಿ ನಿಲ್ಲೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮಾತಾಡಿದರೆ ಅನೇಕ ಯೋಜನೆಗಳು ಭಾರತ ಸರ್ಕಾರ ಮಾಡಿದೆ, ಕರ್ನಾಟಕ ರಾಜ್ಯ ಸರ್ಕಾರಗಳು ಮಾಡಿದೆ, ತಗೊಳ್ತಾ ಇದ್ದೀರಾ, ಉಳಿತಾ ಇದ್ದೀರಾ. ಅದರಲ್ಲೂ ತಾಯಂದಿರು ನೀವು ಬಹಳ ಮುಖ್ಯವಾಗಿ ಅನೇಕ ಸಂಘಗಳನ್ನ ನೀವು ಸಾಲ ತಗೊಂಡು ಬಹಳ ಯೋಚನೆ ಮಾಡ್ತಾ ಇದ್ದೀರಾ. ದುಡ್ಡು ಕಟ್ಟಕ್ಕಾಗ್ದಲೇ ಎಷ್ಟು ಅವಮಾನ ಆಗ್ತಾ ಇದ್ದೀರಾ. ನೀವು ದಯವಿಟ್ಟು ಸಾಲ ತಗೊಳ್ಳೋದನ್ನ ಕಮ್ಮಿ ಮಾಡಿ ಸ್ವಲ್ಪ ಹಣನ ಉ- ಉ- ಉಳಿಕೆ ಉಳಿತಾಯ ಮಾಡಿ ನಿಮ್ಮ ಅ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಇನ್ನೊಂದು ವಿಚಾರ ಏನಂದ್ರೆ, ಅನೇಕ ಮಹಿಳೆಯರು ಭಾರತ ದೇಶಕ್ಕೆ ಇವತ್ತು ಆ, ನಮ್ಮ ಕೊಡುಗೆಗಳನ್ನ ಮಹಿಳೆಯರು ಕೊಟ್ಟಿದ್ದಾರೆ. ಇಂದಿರಾ ಗಾಂಧಿ ಅವರು ಏನು ಮಹಾನ್ ಪ್ರಧಾನಮಂತ್ರಿ ಆದಂತ ಇಂದಿರಾ ಗಾಂಧಿ ಅವರು ಅನೇಕ ಆ, ದೇಶವನ್ನು ಆಳಿ ಸತ್ತಿದ್ದಾರೆ. ಅಂತಹ ತಾಯಂದಿರು ಈ ದೇಶದಲ್ಲಿ ಹುಟ್ಟಬೇಕು. ಅಂತಹ ತಾಯಂದಿರು ಹುಟ್ಟೇ ಹುಟ್ಟುತ್ತೀರಾ, ನೀವೆಲ್ಲ ಒಳ್ಳೆ ಹೆಸರು ತಗೊಂಡೇ ತಾಂತೀರಾ. ಮತ್ತೆ ಇನ್ನೊಂದು ಹೇಳೋದೇನಂದ್ರೆ, ದಯವಿಟ್ಟು ನೀವು ಕೆಲವರು ವಯಸ್ಸಾದ್ರಂತ ವೃದ್ಧೆ ಅಂತ ಅತ್ತೆಗೆ ಸೇವೆಗಳನ್ನ ನೀವು ಮಾಡಲೇಬೇಕು. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಯಾವುದೇ ಸೊಸೆಯಂದಿರು, ಮಕ್ಕಳು ವಯಸ್ಸಾದಂತ ವೃದ್ಧೆ ತಾತ ಅಜ್ಜಿಗೆ ದಯವಿಟ್ಟು ನೀವು ಅವರಿಗೆ ಸಹಾಯ ಮಾಡಿ. ಯಾರು ಅತ್ತೆ ಅತ್ತೆ ಅನ್ನೋದು ಕೀಳ ಭಾವದಲ್ಲಿ ನೋಡಬೇಡಿ. ನೀವು ಒಂದ್ ದಿವಸ ಅತ್ತೆ ಆಗ್ತೀರಾ, ನಿಮಗೂ ವಯಸ್ಸಾಗ್ತದೆ. ಅಂತಹ ಸಂದರ್ಭದಲ್ಲಿ ಅತ್ತೆದಿರಿಗೆ ನೀವು ದಯವಿಟ್ಟು ತಾತ ಮಾವಂದಿರಿಗೆ ಸಹಾಯ ಮಾಡಿ, ಅವರ ಆರೋಗ್ಯದ ಬಗ್ಗೆ ಗಮನ ಕೊಡಿ. ನೀವು ಬರೇ ನಿಮ್ಮ ಆರೋಗ್ಯ ನೋಡ್ಕೊಳ್ಳೋದೇ ಅಲ್ಲ, ವಯಸ್ಸಾದಂತ ಅತ್ತೆಯಂದಿರಿಗೆ, ತಾಯಂದಿರಿಗೆ, ತಾ ಅಜ್ಜಿಯವರಿಗೆ ನೀವು ಸಹಾಯ ಮಾಡಿ ಅಂತ ಹೇಳಿ ಒಂದು ಹಾಡಿನ ಮುಖಾಂತರ ನಾನು ಇನ್ನೂ ಬೇಜಾರು ಮಾತಾಡೋದು ನಮ್ಮ ಜಯರಮಣ ಮಾತಾಡಿದ್ದಾರೆ.
ಆ ಒಂದು ಹಾಡನ್ನ ಮುಖಾಂತರ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಒಂದು ಸಂಕಲ್ಪ ಇವತ್ತು ನಿನ್ನೆ ಇದಲ್ಲ. ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿನಲ್ಲಿ ಸ್ವಿಟ್ಜರ್ಲೆಂಡಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೆದರ್ಲ್ಯಾಂಡು ಸ್ವಿಟ್ಜರ್ಲ್ಯಾಂಡಲ್ಲಿ ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮಹಿಳೆಯರಿಗೆ ಸ್ಥಾನಮಾನ ಕೊಡಬೇಕು, ಮಹಿಳೆಯರಿಗೆ ಸಮಾನತೆ ಕೊಡಬೇಕು, ಮಹಿಳೆಯರು ಎಲ್ಲರ ಥರ ಬದುಕುವಂಥ ಹಕ್ಕು ಕೊಡಬೇಕು ಅಂತ ಆ ದೇಶದಲ್ಲಿ ಮಹಿಳೆಯರ ದಿನಾಚರಣೆ ಮಾಡ್ತಾರೆ. ಇದನ್ನೆಲ್ಲ ನೋಡಿದಂಥ ಈ ದೇಶ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮಾಡಬೇಕು ಅಂತ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಮಾರ್ಚ್ ಎಂಟರಂದು ಇಡೀ ವಿಶ್ವದಾದ್ಯಂತ ಮಹಿಳಾ ದಿನಾಚರಣೆಯನ್ನು ಮಾಡ್ತದೆ. ನಮ್ಮ ಭಾರತ ದೇಶದಲ್ಲಿ ಫೆಬ್ರವರಿ ಹದಿಮೂರಕ್ಕೆ ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಮಾಡ್ತಾರೆ. ಯಾಕೆ ಫೆಬ್ರವರಿ ಹದಿಮೂರರಲ್ಲಿ ರಾಷ್ಟ್ರೀಯ ದಿನಾಚರಣೆ ಮಾಡ್ತಾರೆ ಅಂದರೆ, ನಮ್ಮ ಸರೋಜಿನಿ ನಾಯ್ಡು ಅವರು ಅವರ ಜನಿಸಿದ ದಿನ, ಅವರು ಪ್ರಪ್ರಥಮ ಈ ಭಾರತ ದೇಶದ ರಾಜ್ಯಪಾಲರಾಗಿದ್ದವರು. ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಭಾರತ ದೇಶದಲ್ಲಿ ಫೆಬ್ರವರಿ ಹದಿಮೂರನೇ ತಾರೀಕು ರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ಯಾಕೆ ಮಹಿಳಾ ದಿನಾಚರಣೆ ಆಚರಣೆ ಮಾಡಬೇಕು? ಮಹಿಳೆಯರಿಗೂ ಪುರುಷರಿಗೂ ಇರ್ತಕ್ಕಂಥ ಅಂತರ ಎಷ್ಟಿತ್ತು? ಇವತ್ತು ನಮ್ಮ ದೇಶ, ನಮ್ಮ ರಾಜ್ಯದ ಮಟ್ಟಕ್ಕೆ ನಾವು ನೋಡೋದಾದ್ರೆ ಒನಕೆ ಓಬವ್ವನ ಬಗ್ಗೆ ನೀವು ಕೇಳಿದ್ದೀರಾ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬಗ್ಗೆ ಕೇಳಿದ್ದೀರಾ, ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಕೇಳಿದ್ದೀರಾ. ಇವರು ಯಾವ ಗಂಡಸರಿಗಿಂತ ಕಡಿಮೆ ಇಲ್ಲದೆ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಡೋದಕ್ಕೆ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಇವತ್ತು ಯಾವುದೇ ಒಬ್ಬ ಯಶಸ್ವಿ ಪುರುಷ ಇದ್ದಾನೆ ಅಂದರೆ ಆ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಂತೆ ಅಂತಕ್ಕಂಥದ್ದು ಜಗಜ್ಜಾಹೀರಾದಂಥ ಮಾತುಗಳು. ಈ ದೇಶದಲ್ಲಿ ಈ ದೇಶವನ್ನು ಆಳದಂಥ ಶ್ರೀಮತಿ ಇಂದಿರಾ ಗಾಂಧಿಯವರು, ಅವರನ್ನು ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಉಕ್ಕಿನ ಮಹಿಳೆ ಅಂತ ಕರೀತಾರೆ. ಆ ಆಕೆ ಒಬ್ಬ ಹೆಂಗಸಾಗಿದ್ರು ಇಡೀ ಪ್ರಪಂಚ ನೋಡುವಂಥ ದಿಟ್ಟ ಆಡಳಿತವನ್ನು ಈ ದೇಶಕ್ಕೆ ಕೊಟ್ಟಂಥ ನಿದರ್ಶನ ನಾವು ನೋಡಿದ್ದೇವೆ. ಈ ರಾಜ್ಯವನ್ನು ಆಳದಂಥ ಈ ದೇಶದಲ್ಲಿ ಜಯಲಲಿತಾ ಅವರು ಇರ್ಬೋದು, ಇವತ್ತು ಪಶ್ಚಿಮ ಬಂಗಾಳವನ್ನು ಆಳ್ತಾ ಇರ್ತಕ್ಕಂಥ ಮಮತಾ ಬ್ಯಾನರ್ಜಿ ಅವರು ಮೂರನೇ ಸಾರಿ ಮುಖ್ಯಮಂತ್ರಿಯಾಗಿ ಅವರು ಒಂದು ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇದ್ದಾರೆ. ಇವತ್ತು ನಮ್ಗೆ ಅತ್ಯಂತ ಸಂತೋಷ ಮತ್ತು ನೀವೆಲ್ಲ ಜ್ಞಾಪಿಸ್ಕೋಬೇಕಾಗ್ತಕ್ಕಂಥದ್ದು, ಅಂತರಿಕ್ಷದಲ್ಲಿ ಇನ್ನೂರ ಎಂಬತ್ತೈದು ದಿನ ವನವಾಸದಲ್ಲಿದ್ದಂಥ ಒಬ್ಬ ಸುನೀತಾ ವಿಲಿಯಮ್ಸ್ ಅಂತಕ್ಕಂಥ ಮಹಿಳೆ ನಿನ್ನೆ ನಮ್ಮ ಭಾರತದ ಭೂ ನೆಲವನ್ನು ಸ್ಪರ್ಶ ಮಾಡಿದ್ದಾರೆ. ಈ ದೇಶದ ಭೂ ನೆಲವನ್ನು ಅಮೆರಿಕದಲ್ಲಿ. ಈ ಮಹಿಳೆ ಕಲ್ಪನಾ ಚಾವ್ಲಾ ಅಂತರ ಅಂತರ ಕಕ್ಷೆಗೆ ಹೋಗಿ ಅಲ್ಲಿ ಅಧ್ಯಯನ ಮಾಡಿ ಬಂದಿರತಕ್ಕಂಥದ್ದು ನಮಗೆ ಬಹಳ ಸಂತೋಷ. ಆ ಆಕೆ ಕೂಡ ನಿಮ್ಮಂಥ ಸಾಮಾನ್ಯ ಒಬ್ಬ ಹೆಣ್ಮಗಳೇ, ಅವರೇನು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದವರಲ್ಲ, ಬಡ ಕುಟುಂಬದಲ್ಲಿ ಹುಟ್ಟಿದಂಥವ್ರು. ಅವರು ಉನ್ನತ ಶಿಕ್ಷಣವನ್ನು ಪಡೆದು ಚಂದ್ರಲೋಕಕ್ಕೆ ಹೋಗುವಂಥ ಮನಸ್ಸನ್ನು ಮಾಡಿ ಇವತ್ತು ಹೋಗಿ ಜಯವನ್ನು ಗಳಿಸಿದ್ದಾರೆ.
ಮಹಿಳಾ ದಿನಾಚರಣೆಯನ್ನ ಅವರ ಹೋರಾಟ, ಹಕ್ಕುಗಳಿಗಾಗಿ ಹೋರಾಟ ಮಾಡಿದಂಥ ದಿನ ಅಂತ ಹೇಳೋದಾದ್ರೆ ಮಾರ್ಚ್ ಎಂಟು.